ಲೈವಲ್ಲಿ ಒಂದು ಕ್ವಶನ್ ಕೇಳ್ತೀನಿ, ದಯವಿಟ್ಟು ನನಗೆ ಕಮೆಂಟ್ನಲ್ಲಿ ಇದಕ್ಕೆ ಆನ್ಸರ್ ತಿಳಿಸಿ. ನಿಮ್ಮ ಹತ್ರ ಹಣ ಅಂತಸ್ತು ಇದ್ದಾಗ ಹುಡುಕಿಕೊಂಡು ಬಂದ ಜನ ನೀವು ಬರೀ ಕೈಲಾದಮೇಲೆ ಅವ್ರನ್ನ ಹುಡುಕಿಕೊಂಡು ಮನೆಗೆ ಹೋದರೆ ಅವಾಗಿನ ಪರಿಸ್ಥಿತಿ ಹೇಗಿರುತ್ತೆ ಅಂತೇಳಿ ಇದರ ಅನುಭವ ಇದ್ದವರೂ ತಿಳಿಸಿ, ಇದರ ಅನುಭವ ಇಲ್ಲದವರೂ ತಿಳಿಸಿ. ಯಾಕಂದರೆ ಈಗಿನ ಜನ ಹೇಗಿದ್ದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಾಗಲಿ. ದಯವಿಟ್ಟು ನಾವು ಜನನ್ನ ಆಡಿಕೊಳ್ಳುವ ಮುಂದೆ ನಾವು ಬದಲಾವಣೆ ಆಗ್ಬೇಕು ಫಸ್ಟು. ಜನಸಂಪರ್ಕ ಆದಷ್ಟು ಕಡಿಮೆ ಮಾಡಿಕೊಂಡು ನಮ್ಮ ಸಂಸಾರ ಏನಿದೆಯಲ್ಲ, ನಮ್ಮ ಸಂಸಾರದ ಮೇಲೆ ಹೆಚ್ಚಿನ ಗಮನ ಕೊಡಬೇಕು, ನಮ್ಮ ಕೆಲಸದ ಮೇಲೆ ಹೆಚ್ಚಿನ ಗಮನ ಕೊಡಬೇಕು. ಅವ್ರಕ್ಕಿಂತ ಮುಂಚೆ ನಾವೇ ಹಣ ಇದೆ ಅಂತೇಳಿ ಮನೆಯಲ್ಲಿ ಒಂದು ನಿಮಿಷ ನಿಲ್ಲಲಾರ್ದೆ ಬಜಾರ್ಗೆ ಬಂದು ನಿಲ್ತೀವಲ್ಲ, ಫಸ್ಟ್ ಅದು ನಮ್ಮ ತಪ್ಪು. ನಿಮ್ಮ ಹತ್ರ ಏನೇ ಇರಲಿ, ಎಷ್ಟೇ ಇರಲಿ, ದಯವಿಟ್ಟು ಈ ತಪ್ಪು ಮಾಡಬೇಡಿ. ಆದಷ್ಟು ನಾನು ಹೇಳೋ ವಿಷಯ ಎಲ್ಲರಿಗೂ ಅರ್ಥ ಆಗ್ತಿದೆ ಅಂತ ಅಂದ್ಕೊತೀನಿ. ಇದ್ದಾಗ ಉಳ್ಸೋದು ಕಲೀರಿ, ಮುಂದೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಹಾಳು ಮಾಡ್ಕೊಂಡ್ಮೇಲೆ ಯಾವ ಅಣ್ಣ ತಮ್ಮರೂ ಬರಲ್ಲ, ಯಾವ ಸಂಬಂಧಿಕರು ಬರಲ್ಲ, ಯಾವ ಸ್ನೇಹಿತರು ಬರಲ್ಲ. ಇರೋದನ್ನು ನಿಮ್ಮ ಕೈ ಮುಷ್ಟಿಯಲ್ಲಿ ಹಿಡ್ಕೊಂಡು ಉಳ್ಸೋದನ್ನು ಕಲೀರಿ. ನಾಳೆ ನಿಮ್ಗೆ ಹೆಲ್ಪ್ ಆಗಲಿಲ್ಲ ಅಂದ್ರೂ ನಾಳೆ ನಿಮ್ಮ ಹೆಂಡ್ತಿ ಮಕ್ಕಳಿಗೆ ಆದರೂ ಹೆಲ್ಪ್ ಆಗ್ಬೋದು. ದಯವಿಟ್ಟು ನಾನು ಹೇಳೋದು ಇಷ್ಟೇ, ನಿಮ್ದು ಏನಿದ್ರೂ ಅಭ್ಯಾಸಗಳು ಇರ್ತವೆ, ಪ್ರತಿಯೊಬ್ಬರಿಗೂ ಅಭ್ಯಾಸಗಳು ಇರ್ತವೆ, ಚಟಗಳು ಇರ್ತವೆ. ದಯವಿಟ್ಟು ಆದಷ್ಟು ಅವ್ರನ್ನ ಕಂಟ್ರೋಲ್ ಮಾಡೋದನ್ನು ಕಲೀರಿ. ಕಲಿತ್ರೆ ಮುಂದೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಕಲೀಲಿಲ್ಲ ಅಂದರೆ ಹಾಳಾಗ್ತೀರಿ. ದಯವಿಟ್ಟು ಸ್ವಲ್ಪ ಹೇಳೋದನ್ನು ತಲೆಗೆ ತಗೊಂಡು ಮುಂದಿನ ನಿಮ್ಮ ಜೀವನ ಚೆನ್ನಾಗಿರಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೇನೆ. Thank you. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಧನ್ಯವಾದಗಳು.